ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಪ್ರಹಸ್ತ, ದುರ್ಮುಖ, ವಜ್ರದಂಷ್ಟ್ರ, ನಿಕುಂಭರೆಂಬ ನಾಲ್ಕು ಮಂದಿ ರಾಕ್ಷಸ ಸೇನಾಧಿಪತಿಗಳು ರಾವಣನ ಮುಂದೆ ತಮ್ಮ ಪರಾಕ್ರಮಗಳನ್ನು ಹೇಳಿಕೊಂಡುದು ಎಂಬ 8ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಕಾಳಮೇಘದಂತೆ ಕಪ್ಪು ಮೈಯುಳ್ಳ ಮಹಾಶೂರನಾದ ಪ್ರಹಸ್ತನೆಂಬ ರಾಕ್ಷಸ ಸೇನಾಪತಿಯು ಕೋಪದಿಂದೆದ್ದು ರಾವಣನ ಮುಂದೆ ಕೈಮುಗಿದು ನಿಂತು, ಎಲೆ ಮಹಾರಾಜನೇ, ದೇವತೆಗಳಾಗಲಿ ದಾನವರಾಗಲಿ ಗಂಧರ್ವರಾಗಲಿ ಪಿಶಾಚರಾಗಲಿ ನಾಗರಾಗಲಿ ಪನ್ನಗರಾಗಲಿ ಯಾರೂ ನಿನ್ನನ್ನು ಯುದ್ಧದಲ್ಲಿ ಎದುರಿಸಲಾರರು. ಇನ್ನು ಆ ಕಪಿಗಳ ಪಾಡೇನು? ಹಿಂದೆ ನಾವೆಲ್ಲರೂ ಅಷ್ಟಾಗಿ ಎಚ್ಚರಿಕೆಯಿಲ್ಲದೆ ನಮ್ಮನ್ನು ಯಾರೂ ಎದುರಿಸಲಾರರು ಎಂಬ ನಂಬಿಕೆಯಿಂದ ಉದಾಸೀನರಾಗಿದ್ದು ಮೋಸ ಹೋದೆವು. ಆ ಸಮಯದಲ್ಲಿ ಹನುಮಂತನೆಂಬ ವಾನರನು ಅಕಸ್ಮಾತ್ತಾಗಿ ಲಂಕೆಗೆ ಪ್ರವೇಶಿಸಿ ನಮ್ಮನ್ನು ವಂಚಿಸಿಬಿಟ್ಟನು. ಹಾಗಿಲ್ಲದ ಪಕ್ಷದಲ್ಲಿ ನಾನು ಜೀವಿಸಿರುವಾಗ ಆ ಕಪಿಯು ಇಲ್ಲಿಂದ ಬದುಕಿ ಹೋಗುವುದೆಂದರೇನು? ಸ್ವಾಮಿ, ಈಗಲೂ ಚಿಂತೆಯಿಲ್ಲ. ಪರ್ವತಾರಣ್ಯಗಳಿಂದ ತುಂಬಿದ ಸಮುದ್ರ ಮೇಖಲೆಯಾದ ಈ ಸಮಸ್ತ ಭೂಮಿಯನ್ನು ವಾನರರ ಹುಟ್ಟೇ ಇಲ್ಲದಂತೆ ಮಾಡಿ ಬರುವೆನು ನೋಡು. ನನಗೆ ಆಜ್ಞೆಯನ್ನು ಕೊಡು. ನಾನೊಬ್ಬನೇ ನಿಂತು ಈ ಲಂಕೆಗೂ ಯಾವ ಅಪಾಯವೂ ಇಲ್ಲದಂತೆ ನೋಡಿಕೊಳ್ಳುವೆನು. ನೀನು ಸೀತೆಯನ್ನು ಕದ್ದು ತಂದ ತಪ್ಪಿಗಾಗಿ ಮನಸ್ಸಿನಲ್ಲಿ ಹೆದರಬೇಕಾದುದು ಇಲ್ಲ. ನಿನ್ನ ಶತ್ರುಗಳಿಂದ ಯಾವ ಭಯವೂ ಇಲ್ಲ ಎಂದನು. ಆಮೇಲೆ ದುರ್ಮುಖನೆಂಬ ರಾಕ್ಷಸನು ಕೋಪದಿಂದೆದ್ದು, ಎಲೆ ರಾಜೇಂದ್ರನೇ, ಯಾವುದೋ ಒಂದು ಕಾಡು ಕಪಿಯು ಬಂದು ನಮ್ಮೆಲ್ಲರಿಗೂ ಇಷ್ಟು ತಿರಸ್ಕಾರವನ್ನು ಮಾಡಿತಲ್ಲವೇ? ಅದನ್ನು ಮಾತ್ರ ಎಂದಿಗೂ ನಾವು ಕ್ಷಮಿಸಬಾರದು. ನಮ್ಮ ಪಟ್ಟಣಕ್ಕೂ ಮಹತ್ತಾದ ಅಪಮಾನ ಉಂಟಾಗಿರುವುದು. ರಾಕ್ಷಸ ಚಕ್ರವರ್ತಿ ಎನಿಸಿಕೊಂಡ ಶ್ರೀಮಂತನಾದ ನಿನಗೂ ಆ ಕಾಡು ಕಪಿಯಿಂದ ದೊಡ್ಡ ತಿರಸ್ಕಾರ ಉಂಟಾದ ಮೇಲೆ ಎಷ್ಟು ಮಾತ್ರವೂ ಕ್ಷಮಿಸತಕ್ಕುದಲ್ಲ. ಈ ಮುಹೂರ್ತದಲ್ಲಿಯೇ ನಾನೊಬ್ಬನೇ ಹೋಗಿ ಆ ಕಪಿಗಳೆಲ್ಲರನ್ನು ಕೊಂದು ಹಿಂತಿರುಗಿ ಬರುವೆನು. ಆ ಕಪಿಗಳು ಭಯಂಕರವಾದ ಈ ಸಮುದ್ರದಲ್ಲಿ ಮುಳುಗಿಕೊಂಡರು, ಆಕಾಶಕ್ಕೆ ಹಾರಿದರು, ಪಾತಾಳಕ್ಕೆ ಪ್ರವೇಶಿಸಿದರು ನಾನು ಬಿಡುವವನಲ್ಲ ಎಂದನು. ಆಮೇಲೆ ಮಹಾಬಲಾಢ್ಯನಾದ ವಜ್ರದಂಷ್ಟ್ರನೆಂಬ ಸೇನಾಪತಿಯು ರಕ್ತ ಮಾಂಸಕರವಾದ ತನ್ನ ಪರಿಘಾಯುಧವನ್ನೆತ್ತಿ ಹಿಡಿದು ರಾವಣನನ್ನು ನೋಡಿ, ಸ್ವಾಮಿ, ನಿಮ್ಮ ಭಯಕ್ಕಾಗಿ ರಾತ್ರಿಯಲ್ಲಿ ರಹಸ್ಯವಾಗಿ ಈ ಲಂಕೆಗೆ ಬಂದು ಹೋದ ಅತ್ಯಲ್ಪನಾದ ಆ ಹನುಮಂತನ ವಿಷಯದಲ್ಲಿ ನೀವು ನಡೆಸಬೇಕಾದ ಕಾರ್ಯವೇನಿರುವುದು?
ಅಯ್ಯೋ ಪಾಪ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರದಂತೆ ಕಪಿಯ ಮೇಲೆ ನಿಮ್ಮ ಕೋಪವೇ? ಸುಗ್ರೀವನೊಡನೆಯೂ ಲಕ್ಷ್ಮಣನೊಡನೆಯೂ ಸೇರಿದ ಆ ರಾಮನು ನಮಗೆ ದುರ್ಜಯನಾಗಿರುವಾಗ ಅವನನ್ನು ಬಿಟ್ಟು ಆ ಕಪಿಯ ಮೇಲೆ ಕೋಪವನ್ನು ತೋರಿಸಿದುದರಿಂದೇನು? ಎಲೆ ಮಹಾರಾಜನೇ, ಇದೋ ನಾನೊಬ್ಬನೇ ಈ ನನ್ನ ಪರಿಘದಿಂದ ರಾಮನನ್ನು ಅವನಿಗೆ ಬೆಂಬಲವಾಗಿರುವ ಲಕ್ಷ್ಮಣ ಸುಗ್ರೀವರನ್ನು ಕೊಂದು ಅಲ್ಲಿನ ಕಪಿಸೈನ್ಯವೆಲ್ಲವನ್ನು ಕ್ಷಣ ಮಾತ್ರದಲ್ಲಿ ಕದಲಿಸಿ ಬರುವೆನು. ಆದರೆ ನನ್ನ ಇದೊಂದು ಮಾತನ್ನು ಲಾಲಿಸಿ ಕೇಳಬೇಕು. ಉಪಾಯ ಕುಶಲನಾಗಿ ಎಚ್ಚರಿಕೆಯುಳ್ಳವನೇ ಶತ್ರುಗಳನ್ನು ಜಯಿಸುವನು. ಆದುದರಿಂದ ನಮ್ಮಲ್ಲಿ ಕಾಮರೂಪಿಗಳಾಗಿಯೂ ಕ್ರೂರ ಸ್ವಭಾವವುಳ್ಳವರಾಗಿಯೂ ಭಯಂಕರ ಆಕಾರವುಳ್ಳವರಾಗಿಯೂ ಇರುವ ಕೆಲವು ರಾಕ್ಷಸರು ಒಂದಾಗಿ ಸೇರಿ ಮನುಷ್ಯ ರೂಪವನ್ನು ಧರಿಸಿ ರಾಮನ ಬಳಿಗೆ ಹೋಗಲಿ. ಅಲ್ಲಿ ಅವರೆಲ್ಲರೂ ನಿಂತು ಅವನನ್ನು ನೋಡಿ, ನಿನ್ನ ತಮ್ಮನಾದ ಭರತನು ನಮ್ಮನ್ನು ಕಳುಹಿಸಿರುವನು, ನಿನ್ನನ್ನು ಕರೆಸಿಕೊಳ್ಳುವುದಕ್ಕಾಗಿ ಬೇಕಾದ ಪ್ರಯತ್ನಗಳನ್ನು ನಡೆಸಿರುವನು ಎಂದು ಹೇಳಲಿ. ಇದನ್ನು ಕೇಳಿ ರಾಮನು ತನ್ನ ಸೇನೆಯನ್ನು ಅಲ್ಲಿಯೇ ನಿಲ್ಲಿಸಿ ಶೀಘ್ರದಲ್ಲಿಯೇ ಹೊರಟು ಹೋಗುವನು. ಇಷ್ಟರಲ್ಲಿ ನಾವು ಇಲ್ಲಿಂದ ಶೂಲಗಳನ್ನು, ಶಕ್ತಿಗಳನ್ನು, ಗದೆಗಳನ್ನು, ಬಿಲ್ಲು ಬಾಣಗಳನ್ನು, ಕತ್ತಿಗಳನ್ನು ಹಿಡಿದು ಬೇಗನೆ ಅಲ್ಲಿಗೆ ಹೋಗುವೆವು. ಅಲ್ಲಿ ಗುಂಪು ಗುಂಪಾಗಿ ಆಕಾಶದಿಂದ ಕಲ್ಲುಗಳನ್ನು, ಆಯುಧಗಳನ್ನು ವರ್ಷಿಸಿ ಸಮಸ್ತ ವಾನರ ಸೈನ್ಯಗಳನ್ನು ಕೊಂದು ಯಮಪುರಿಗೆ ಕಳುಹಿಸುವೆವು. ಹೀಗಾದರೆ ಆ ರಾಮಲಕ್ಷ್ಮಣರಿಬ್ಬರು ನಮ್ಮನ್ನು ನಂಬಿ ಮೋಸ ಹೋಗುವರಲ್ಲದೆ ತಮಗೆ ತಕ್ಕ ಸಹಾಯವಿಲ್ಲದುದಕ್ಕಾಗಿ ಕೊನೆಗೆ ತಾವೇ ಪ್ರಾಣವನ್ನು ಬಿಡುವರು ಎಂದನು. ಆಮೇಲೆ ಕುಂಭಕರ್ಣನ ಮಗನಾದ ನಿಕುಂಭನೆಂಬ ಸೇನಾಪತಿಯು ಕೋಪದಿಂದ ಎದ್ದು ರಾವಣನ ಮುಂದೆ ನಿಂತು ಅಲ್ಲಿದ್ದ ಸಮಸ್ತ ರಾಕ್ಷಸರನ್ನು ನೋಡಿ, ಎಲೆ ರಾಕ್ಷಸರೇ, ನೀವೆಲ್ಲರೂ ನಮ್ಮ ಮಹಾರಾಜರೊಡನೆ ಇಲ್ಲಿಯೇ ಸುಮ್ಮನಿರಿ. ನಾನೊಬ್ಬನೇ ಹೋಗಿ ಲಕ್ಷ್ಮಣ ಸಹಿತನಾದ ರಾಮನನ್ನು, ಸುಗ್ರೀವನನ್ನು, ಹನುಮಂತನನ್ನು, ಸಮಸ್ತ ವಾನರರನ್ನು ಕೊಂದು ಬರುವೆನು ಎಂದನು. ಆಮೇಲೆ ಪರ್ವತಾಕಾರವುಳ್ಳ ವಜ್ರ ಹನುವೆಂಬ ರಾಕ್ಷಸನು ಕೋಪದಿಂದೆದ್ದು ನಾಲಿಗೆಯಿಂದ ತುಟಿಯನ್ನು ಸವರುತ್ತಾ, ಎಲೆ ರಾಕ್ಷಸರೇ, ನೀವೆಲ್ಲರೂ ಇಲ್ಲಿ ನಿಮಗಿಷ್ಟ ಬಂದಂತೆ ನಿಮ್ಮ ನಿಮ್ಮ ಕಾರ್ಯಗಳನ್ನು ನೋಡುತ್ತೀರಿ, ಹೆದರಬೇಡಿರಿ. ನಾನೊಬ್ಬನೇ ಆ ವಾನರರೆಲ್ಲರನ್ನು ತಿಂದು ತೀರಿಸುವೆನು. ನೀವು ನಿಶ್ಚಿಂತರಾಗಿ ಮದ್ಯವನ್ನು ಕುಡಿಯುತ್ತಾ ಸ್ವಸ್ಥರಾಗಿರಬಹುದು. ನಾನೊಬ್ಬನೇ ಹೋಗಿ ಸುಗ್ರೀವನನ್ನು, ಲಕ್ಷ್ಮಣನನ್ನು, ಅಂಗದನನ್ನು, ಹನುಮಂತನನ್ನು ಮತ್ತು ಯುದ್ಧದಲ್ಲಿ ಕೊಬ್ಬಿದ ಆ ರಾಮನನ್ನು ಕೊಂದು ಬರುವೆನು ಎಂದನು. ಇಲ್ಲಿಗೆ 8ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.